ಸರ್ವರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತನ ಗೈತಾ. ಎಲ್ರೂ ಪ್ರೀತಿ ಮಾಡಿರ್ತೀರಿ. ನಮ್ಮ ನಮ್ಮ ಲವ್ ಸ್ಟೋರಿ ಒಳಗೆ ನಮಗಾಗಿದ್ದು ಒಂದು ಘಟನೆ ಹೇಳ್ತೀನಿ ನಿಮಗ. ಯಾರು ಹೆಂಗ್ ಲವ್ ಮಾಡಿರೋ ಗೊತ್ತಿಲ್ಲ, ಆದ್ರೆ ನಮ್ಮ ಹುಡುಗಿ ಒಂದು ಮಾತು ಹೇಳಿದಳು. RMD ತಿನ್ನೋದು ಬಿಡು ಗೆಳೆಯ, ನೀನು ಪ್ರೀತಿ ಮಾಡ್ತೀನಿ ಅಂತ ಹೇಳಿದ ಹುಡುಗಿ. RMD ತಿನ್ನೋದು ಬಿಡು ಗೆಳೆಯ, ನೀನು ಪ್ರೀತಿ ಮಾಡ್ತೀನಿ ಅಂತ ಹೇಳಿದ ಹುಡುಗಿ ಮೊನ್ನೆ ವಿಮಲ್ ತಿನ್ನೋನು ಕೂಡ ಓಡಿ ಹೋಗ್ಯಾಳ್ರು ಅಣ್ಣ. ನಾನು ಹೇಳೋದಿಷ್ಟ, ಎತ್ತುಗಳಿಗೆ ಬಣ್ಣ ಹಚ್ಚಿ ಓಡಿಸಾಡಿದ್ರ ಅದು ಕಾರುಣ್ಯ, ಎತ್ತುಗಳಿಗೆ ಬಣ್ಣ ಹಚ್ಚಿ ಓಡಿಸಾಡಿದ್ರ ಅದು ಕಾರುಣ್ಯ. ಅದೇ ಪ್ರೀತಿ ಒಳಗೆ ಹುಡುಗಿಯರ ಮುಖಕ್ಕೆ ಬಣ್ಣ ಹಚ್ಕೊಂಡು ನಮ್ಮ ಹುಡುಗರಿಗೆ ಕೈ ಕೊಟ್ರೆ ನಮ್ಮ ಹುಡುಗರ ಪಾಲಿಗೆ ಅದು ಹೋಳಿ ಹುಣ್ಣಿ. ಬರ್ಲಿ ಜೋರಾದ ಚಪ್ಪಾಳೆ. ಓಕೆ, ಬನ್ನಿ, ಕಾರ್ಯಕ್ರಮನ ಮತ್ತೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಖ್ಯಾತ ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳು ಗೋಪಾಲ್ ಹೂಗಾರ್ ಅವರು. ಹಾಗೆ ತಮ್ಮೆಲ್ಲರಿಗೂ ಗೊತ್ತು, ಇತ್ತಿತ್ತೊಳಗೆ ದೊಡ್ಡ ವೈರಲ್ ಆಗುತ್ತಿರುವಂತ ಒಬ್ಬ ಜಾನಪದ ಗಾಯಕರು ಯಾರಪ್ಪ ಅಂತಂದ್ರ, ನಿನ್ನ ಮದುವೆಗೆ ಮಾಡ್ತೀನಿ ಯಾದಿ, ನಾವಿಬ್ಬರು ಮಲಗಿದ ಗಾದಿ ಅನ್ನುವಂತಹ ಖ್ಯಾತ ಜಾನಪದ ಗಾಯಕರು. ಸೌಂದರ್ಯ ಸಟ್ಟಾದಳು ಸಂತ್ಯಾಗ, ಮಾಲಾಶ್ರೀ ಮದುವೆ ಆದಳು ಮಾಂತ್ಯಾಗ ಖ್ಯಾತಿಯ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ತಿಂಡಿಯ ಜಾನಪದ ಗಾಯಕೆಂದೇ ಬಿರುದು ಪಡೆದಿರುವ ನಮ್ಮ ಸುದೀಪಣ್ಣ ಹೇಳುವರವರು ಕೂಡ ಈಗ ಇನ್ನೇನು ಕೆಲವೇ ನಿಮಿಷದಲ್ಲಿ ಅವರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವಂತ ರೀತಿ ಒಳಗ ಇವತ್ತು ನಮ್ಮ ಕುಡುಕರ ಬಾಯಾಗ ಸಿಕ್ಕಿ ಏನಾಗ್ಲಾಕತೈತಿ ಅಂದ್ರ, ಗುರು ಬ್ರ್ಯಾಂಡಿ ಗುರು ವಿಸ್ಕಿ ಗುರು ಗುಟ್ಕ ಮಹೇಶ್ವರ ಗುರು ಸಾಕ್ಷಾತ್ ಪೆಗ್ ಬ್ರಹ್ಮ ತಸ್ಮೈ ಶ್ರೀ ಬೀರ್ ಏನ್ ಮಹಾ ಅಂತಾರ ಜನ. ಅಂತ ಸಂದರ್ಭದೊಳಗ ನಾವೆಲ್ಲರೂ ಹೊಂಟು ಬಿಟ್ಟಿದ್ದೇವೆ. ವಿಶೇಷವಾಗಿ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ಹಿಂದಕಿನ ಹಿರಿಯರು ಹೇಳ್ತಿದ್ರು, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಆದ್ರೆ ಈಗ ನಮ್ಮ ಹುಡುಗರು ಹೇಳ್ತಾರ, ಶಾಲೆ ಕಲಿತ ನಾರಿ ಪಾನ್ ಶಾಪ್ ಅಂಗಡಿ ಅವನು ಕೂಡ ಪರಾರಿ. ಓಕೆ, ಮನುಷ್ಯನ ಎಷ್ಟು ರೋಗಗಳನ್ನು ದೂರ ಮಾಡುವ ಏಕೈಕ ಔಷಧಿ ಅಂದ್ರೆ ಅದು ನಗು ಅಂತ ಹೇಳ್ತೇವೆ. ಅಂತಹ ನಗುವನ್ನ ತಮಗೋಸ್ಕರ ಡೆಡಿಕೇಟ್ ಪಡಿಸ್ತಾ ಇದ್ದೇವೆ. ಕೇಳಿ ಆನಂದಿಸುತ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಇದು ಉತ್ತರ ಕರ್ನಾಟಕದ ಜನಪ್ರಿಯ ಜಾನಪದ ಗಾಯಕ, ಅವರ ಅಭಿಮಾನಿಗಳಿಲ್ಲದ ಊರೇ ಇಲ್ಲ ಅಂತ ಅದ್ಭುತವಾದಂತಹ ಎಲ್ಲರನ್ನ ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ಕಾರ್ಯಕ್ರಮದ ಕೇಂದ್ರ ಬಿಂದು Malu anna Nipanal ಅವರ ಹುಟ್ಟುಹಬ್ಬದ ಕಾರ್ಯಕ್ರಮ ಬಹಳ ಸುಂದರವಾಗಿ ನೆರವೇರಿಸಿಕೊಡ್ತಿರುವಂತಹ ನಮ್ಮ ಊರಿನ ಹಿರಿಯರು, ರೈತರ ಮುಖಂಡರು, ನಮ್ಮಂತಹ ಕಲಾವಿದರ ಬೆನ್ನೆಲುಬಾಗಿದ್ದಂತವರು ನಮ್ಮ ಮಾದೇವಣ್ಣ ಗೋಡಿಯರವರು. ಅವರಿಗೆ ಮತ್ತೊಮ್ಮೆ ನಮ್ಮ ಎಲ್ಲ ಕಲಾವಿದರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಬನ್ನಿ, ಕಾರ್ಯಕ್ರಮನ ಮತ್ತೆ ಮುನ್ನಡೆಸ್ಕೊಂಡು ಹೋಗೋಣ. ಈಗ ಮತ್ತೊಂದು ಗೀತೆ ತಮಗೋಸ್ಕರ ಡೆಡಿಕೇಟ್ ಪಡಿಸ್ತಾ ಇದ್ದಾರೆ ಖ್ಯಾತ ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳು. 29 ರಾಜ್ಯ ಪ್ರಶಸ್ತಿ, 4 ರಾಷ್ಟ್ರ ಪ್ರಶಸ್ತಿಗಳ ಜೊತೆಗೆ 2022ನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದಿಂದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಿರುವ ಹೆಮ್ಮೆಯ ಹಾಸ್ಯ ಕಲಾವಿದರು ನಮ್ಮ ಗೋಪಾಲ್ ಹೂಗಾರ್ ಸರ್ ಅವರ ಧ್ವನಿಯಲ್ಲಿ ಈಗ ಮತ್ತೊಂದು ಗೀತೆಗೆ ಧ್ವನಿಯಾಗಲಿದ್ದಾರೆ, ಕೇಳಿ.